ಆರೋಗ್ಯ ಸೇವೆಗಳು ದುಬಾರಿಯಾಗಲಿಲ್ಲ ಏಕೆಂದರೆ ಜನರು ಹೆಚ್ಚು ಕಾಯಿಲೆಗೊಳಗಾದರು. ಅದು ದುಬಾರಿ ಆಯಿತು ಏಕೆಂದರೆ ಭಯವು ಅರ್ಥವನ್ನು ಬದಲಾಯಿಸಿತು. Maya ಅನ್ನು ರೋಗಿಗಳನ್ನು ರಕ್ಷಿಸಲು ನಿರ್ಮಿಸಿದ್ದೇನೆ, ವೈದ್ಯರಿಂದ ಅಲ್ಲ, ಆದರೆ ವಿಕೃತ ಮಾಹಿತಿಯಿಂದ. Maya ಕಿಯೋಸ್ಕ್ ನಿಜವಾದ ಕ್ಲಿನಿಕಲ್ ಮಾದರಿಗಳ ಆಧಾರದ ಮೇಲೆ ಲಾಭವಿಲ್ಲದೆ ಕೆಂಪು, ಹಳದಿ, ಹಸಿರು, ನೀಲಿ ಬಣ್ಣ ಕೂಡಿತ ವ್ಯವಸ್ಥೆಯನ್ನು ಬಳಸುತ್ತದೆ. ಯಾವುದೇ ಆಸ್ಪತ್ರೆಗೆ ಈ ಬಣ್ಣಗಳನ್ನು ಗುಪ್ತವಾಗಿ ಬದಲಾಯಿಸಲು ಸಾಧ್ಯವಿಲ್ಲ, ಪರೀಕ್ಷೆಗಳು ಅಥವಾ ನೇಮಕಾತಿಗಳನ್ನು ಹೆಚ್ಚಿಸಲು. ಪ್ರತಿಯೊಂದು ನವೀಕರಣವೂ ಅನುಮೋದಿತ, ಪರಿಶೀಲಿತ ಮತ್ತು ಆಡಳಿತಾತ್ಮಕವಾಗಿದೆ. ಯಾರೂ ಮಾತನಾಡಲು ಇಚ್ಛಿಸುವುದಿಲ್ಲದ ಶ್ರೇಣಿಯ ಸಂಕಟವಿದೆ. ಮೆದುಳಿನ ಅಥವಾ ಆಲ್ಝೈಮರ್ ಕಾಯಿಲೆಯುಳ್ಳ ಹಿರಿಯರು ಮನೆಗೆ ದೂರ ಹೋಗುತ್ತಾರೆ. ಪೊಲೀಸ್ ಮತ್ತು ಸಾಮಾಜಿಕ ಸೇವೆಗಳು ಸಾವಿರಾರು ಖರ್ಚು ಮಾಡುತ್ತವೆ, ಬಹುತೇಕ ವಿಳಂಬವಾಗಿ. Maya ಮಿನಿ ಕಿಯೋಸ್ಕ್ ಇದನ್ನು ಬದಲಾಯಿಸುತ್ತದೆ. ಒಂದು ಶ್ರೇಣಿಬದ್ಧ ಇಂಪ್ಲಾಂಟ್ ಅಥವಾ ಧರಿಸಬಹುದಾದ ಸಾಧನಗಳು ಚಲನೆಗಳನ್ನು ಗಮನಿಸುತ್ತವೆ. ಯಾರಾದರೂ ಸುರಕ್ಷಿತ ಪ್ರದೇಶವನ್ನು ತೊರೆಯುವಾಗ ಅಥವಾ ಕುಸಿಯುವಾಗ ತಕ್ಷಣವೇ ಎಚ್ಚರಿಕೆಗಳು ಹೊರಡುತ್ತವೆ. ಕ್ಯಾಮೆರಾಗಳಿಲ್ಲ, ಅತಿಕ್ರಮಣವಿಲ್ಲ, ಕೇವಲ ಮುಂಚಿನ ಎಚ್ಚರಿಕೆ. ಮಕ್ಕಳು ತಮ್ಮ ತಂದೆ ತಾಯಿಗಳಿಗೆ ಕುಟುಂಬ ಕಿಯೋಸ್ಕ್ ಖರೀದಿಸಿದಾಗ ಅವರು ನಿಗಾ ಇಡುವುದಿಲ್ಲ, ಅವರು ಕಾಳಜಿ ವಹಿಸುತ್ತಾರೆ. ಸಹ ಕಾರ್ಯನಿರ್ವಹಿಸುತ್ತದೆ. ಇದು ಸೂರ್ಯಶಕ್ತಿ, ಬ್ಯಾಟರಿ ಬೆಂಬಲಿತ ಮತ್ತು ನಿಜವಾದ ಭಾರತದಿಗಾಗಿ ನಿರ್ಮಿಸಲಾಗಿದೆ. ಮಾತೃಪಿತೃಗಳು ಹೆಚ್ಚು ಸಮಯದಲ್ಲಿ ಚಿಂತೆಗಳನ್ನು, ಆರೋಗ್ಯ, ಹಣ, ಒಂಟಿತನ ಮರೆಸುತ್ತಾರೆ. Maya ಅವರಿಗೆ ಸುರಕ್ಷಿತ ಧ್ವನಿಯನ್ನು ನೀಡುತ್ತಾಳೆ. ಸಂಸಾರ್ ಆರ್ಎಕ್ಸ್ ಬೂತ್ ವರದಿಗಳನ್ನು ವಿವರಿಸುತ್ತದೆ, ಪರೀಕ್ಷೆಗಳನ್ನು ಸ್ಕ್ಯಾನ್ ಮಾಡುತ್ತದೆ ಮತ್ತು ಅಗತ್ಯವಿಲ್ಲದ ವೈದ್ಯರ ಭೇಟಿಗಳನ್ನು ತಡೆಯುತ್ತದೆ, ಹಣವನ್ನು ಉಳಿಸುತ್ತದೆ ಮತ್ತು ಸೋಂಕಿನ ಅಪಾಯವನ್ನು ಕಡಿಮೆ ಮಾಡುತ್ತದೆ. ಇದು ಮೂಲಭೂತ ಪರೀಕ್ಷೆಗಳನ್ನು ನಡೆಸುತ್ತದೆ ಮತ್ತು ಅಗತ್ಯವಿರುವ ವಸ್ತುಗಳನ್ನು ನೀಡುತ್ತದೆ, ಕುಟುಂಬಗಳಿಗೆ ಆದಾಯವನ್ನು ಸೃಷ್ಟಿಸುತ್ತವೆ ಮತ್ತು ನೈತಿಕ ಆರೋಗ್ಯ ಸೇವೆಗಳಿಗೆ ಹಣಕಾಸು ಒದಗಿಸುತ್ತವೆ. ಇದು ಯಂತ್ರವಲ್ಲ, ಇದು ಹೊಸ ಆರೋಗ್ಯ ಸೇವಾ ನರಮಂಡಲವಾಗಿದೆ. ನಾವು ಈಗ ಸತ್ಯವನ್ನು ರಕ್ಷಿಸದಿದ್ದರೆ ಆರೋಗ್ಯ ಸೇವೆ ಭಯದ ಅಡಿಯಲ್ಲಿ ಕುಸಿಯುತ್ತದೆ. ಇದು ಜೀವಗಳನ್ನು ಉಳಿಸುತ್ತದೆ, ಹಣವನ್ನು ಉಳಿಸುತ್ತದೆ ಮತ್ತು ವೃದ್ಧರಿಗೆ ಗೌರವದಿಂದ ಸ್ವಾಯತ್ತವಾಗಿ ಬದುಕಲು ಅವಕಾಶ ನೀಡುತ್ತದೆ. Maya ಅವರೊಂದಿಗೆ ನಾವು ಸ್ಪಷ್ಟತೆ, ಗೌರವ ಮತ್ತು ಸ್ವಾತಂತ್ರ್ಯವನ್ನು ಆಯ್ಕೆ ಮಾಡುತ್ತೇವೆ. ಇದು ಆರೋಗ್ಯ ಸೇವೆ ಹೇಗೆ ತನ್ನನ್ನು ತಾವು ಚಿಕಿತ್ಸೆ ನೀಡುತ್ತದೆ ಎಂಬುದಾಗಿದೆ.